ವಾಹನ ಸವಾರರಿಗೆ ಮೋದಿಯಿಂದ ಶೀಘ್ರವೇ ಸಿಹಿಸುತ್ತಿ ಜಿಎಸ್ಟಿ ವ್ಯಾಪ್ತಿಗೆ ಪೆಟ್ರೋಲ್ ಮತ್ತು ಡೀಸೆಲ್ ಬರುತ್ತಾ ಕೇಂದ್ರ ಸಚಿವ ಹರ್ದೀಪ್ ಸಿಂಗ್ ಪುರಿ ಸುಳಿವಿ ಸ್ನೇಹಿತರೆ ನಮಸ್ಕಾರ ನಾನು ಅವಿನಾಶ್ ಒಗ್ಗರ್ನಾಳ್ ಹಬ್ಬಬ್ಬ ಏನ್ ಗುರು ಇದು ಪೆಟ್ರೋಲ್ ರೇಟ್ ಈ ರೇಟ್ ನಲ್ಲಿ ನಾವು ಗಾಡಿ ಓಡಿಸ ಆಗುತ್ತಾ ಅಂತ ನೀವು ಪೆಟ್ರೋಲ್ ಬಂಕ್ ನಲ್ಲಿ ಪ್ರತಿ ಸಲಾನು ಪೆಟ್ರೋಲ್ ಮತ್ತು ಡೀಸೆಲ್ ಹಾಕಿಸುವಾಗ ಅನ್ಕೊಂಡೆ ಅನ್ಕೊಂಡಿರ್ತೀರಿ ಅಷ್ಟರ ಮಟ್ಟಿಗೆ ಪೆಟ್ರೋಲ್ ಮತ್ತು ಡೀಸೆಲ್ ದರ ಹೇರಿದೆ ಆದ್ರೆ ವಾಹನ ಸವಾರರಿಗೆ ಶೀಘ್ರವೇ ಮೋದಿ ಸರ್ಕಾರ ಗುಡ್ ನ್ಯೂಸ್ ನೀಡೋ ಸಾಧ್ಯತೆ ಇದೆ ಪೆಟ್ರೋಲ್ ಮತ್ತು ಡೀಸೆಲ್ ದರ ನಿಗದಿಯ ವಿಧಾನದಲ್ಲಿ ಕೇಂದ್ರ ಸರ್ಕಾರ ದೊಡ್ಡ ಮಟ್ಟದ ಬದಲಾವಣೆ ತರಲು ಮುಂದಾಗಿದ್ದು ಅದೇನಾದರೂ ಯಶಸ್ವಿಯಾಗಿ ಅನುಷ್ಠಾನ ಆದರೆ ಈಗಿರುವ ಅರ್ಧಕ್ಕಿಂತ ಕಡಿಮೆ ದರದಲ್ಲಿ ನಿಮಗೆ ಪೆಟ್ರೋಲ್ ಡೀಸೆಲ್ ಸಿಗುತ್ತೆ ಅದೇನಪ್ಪ ಅಂತೀರಾ ಈ ಸ್ಟೋರಿ ಪೂರ್ತಿ ನೋಡಿ ಹೌದು ಕೇಂದ್ರ ಸರ್ಕಾರ ಇಂಧನ ದರ ನಿಗದಿ ವಿಧಾನದಲ್ಲಿ ಶೀಘ್ರವೇ ದೊಡ್ಡ ಬದಲಾವಣೆ ತರುವ ಸಾಧ್ಯತೆ ಇದೆ ಇಷ್ಟು ದಿನ ಜಿ ಎಸ್ ಟಿಯಿಂದ ಹೊರ ಇದ್ದ ಪೆಟ್ರೋಲ್ ಮತ್ತು ಡೀಸೆಲ್ಗಳನ್ನು ಜಿ ಎಸ್ ಟಿ ವ್ಯಾಪ್ತಿಗೆ ತರಲು ಪ್ರಯತ್ನವನ್ನ ನಡೆಸ್ತಿದೆ ಈ ಬಗ್ಗೆ ಕೇಂದ್ರ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಖಾತೆ ಸಚಿವ ಹರ್ದೀಪ್ ಸಿಂಗ್ ಪುರಿ ದೊಡ್ಡ ಸುಳಿವನ್ನು ನೀಡಿದ್ದು ಎಲ್ಲ ಅಂದುಕೊಂಡಂತೆ ಆದರೆ ಪೆಟ್ರೋಲ್ ಮತ್ತು ಡೀಸೆಲ್ ದರ ಭಾರೀ ಪ್ರಮಾಣದಲ್ಲಿ ಕಡಿಮೆ ಆಗಲಿದೆ ಇದರಿಂದ ಗ್ರಾಹಕರಿಗೆ ದೊಡ್ಡ ಮಟ್ಟದ ಅನುಕೂಲ ಆಗೋದಂತೂ ಸತ್ಯ ಪೆಟ್ರೋಲಿಯಂ ಉತ್ಪನ್ನಗಳನ್ನ ಜಿ ಎಸ್ ಟಿ ತೆಕ್ಕಿಗೆ ತರಬೇಕಾದ್ರೆ ರಾಜ್ಯಗಳ ಒಪ್ಪಿಗೆ ಆಗತ್ತೆ ಇದನ್ನ ದೊರಕಿಸಿಕೊಳ್ಳಲಾಗುವುದು ಎರಡ್ ಸಾವಿರದ ಇಪ್ಪತ್ತರಲ್ಲೇ ಈ ಕುರಿತು ಪ್ರಸ್ತಾವನೆ ಸಲ್ಲಿಕೆಯಾಗಿದೆ ಒಂದು ವೇಳೆ ಇದು ಸಾಧ್ಯವಾದ್ರೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಗಣನೀಯವಾಗಿ ಇಳಿಕೆಯಾಗುತ್ತದೆ ಜಾಗತಿಕವಾಗಿ ಕಚ್ಚಾ ತೈಲದ ಬೆಲೆಗಳು ಇಳಿಕೆಯಾದ್ರೆ ಮಾತ್ರ ನಾವು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಇಳಿಕೆಗೆ ಕ್ರಮ ತೆಗೆದುಕೊಳ್ಳಬಹುದು ಅಂತ ಹರ್ದೀಪ್ ಸಿಂಗ್ ಪೂರಿ ಹೇಳಿರುವುದು ವಾಹನ ಸವಾರರಲ್ಲಿ ಹೊಸ ನಿರೀಕ್ಷೆಯನ್ನು ಊಟ ಹಾಕಿದೆ ಆದರೆ ಕಳೆದ ಅವಧಿಯಲ್ಲೂ ಪೆಟ್ರೋಲಿಯಂ ಸಚಿವರಾಗಿದ್ದ ಹರ್ದೀಪ್ ಸಿಂಗ್ ಪುರಿ ಇದನ್ನೇ ಹೇಳಿದ್ರು ಆದ್ರೆ ಆಗ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಇದಕ್ಕೆ ಒಪ್ಪಿರಲಿಲ್ಲ ಪೆಟ್ರೋಲ್ ಮತ್ತು ಡೀಸೆಲ್ನಿಂದ ಬರುವ ಆದಾಯ ಕೇಂದ್ರ ಹಾಗೂ ರಾಜ್ಯಗಳ ಪಾಲಿಗೆ ವರದಾನ ಆದ್ರಿಂದ ಇದನ್ನು ಬಿಟ್ಟುಕೊಡುವುದಕ್ಕೆ ಯಾರಿಗೂ ಇಷ್ಟವಿಲ್ಲ ಜಿಎಸ್ಟಿ ವ್ಯಾಪ್ತಿಗೆ ಪೆಟ್ರೋಲ್ ಡೀಸೆಲ್ ಸೇರಿಸಲು ಕೇಂದ್ರ ಸಿದ್ಧವಿದ್ರೂ ಕೂಡ ರಾಜ್ಯಗಳು ಸಿದ್ಧವಿಲ್ಲ ಎಂಬ ಮಾಹಿತಿ ಇದೆ ಯಾಕೆಂದ್ರೆ ರಾಜ್ಯದ ಪ್ರಮುಖ ಆದಾಯದ ಮೂಲಗಳಲ್ಲಿ ತೈಲ ಕೂಡ ಒಂದು ಆದ್ರಿಂದ ರಾಜ್ಯಗಳು ಪೆಟ್ರೋಲ್ ಮತ್ತು ಡೀಸೆಲ್ ಅನ್ನ ಜಿಎಸ್ಟಿ ವ್ಯಾಪ್ತಿಗೆ ತರಲು ಹಿಂದಿಟ್ಟು ಆಗ್ತಿವೆ ಸದ್ಯ ಪೆಟ್ರೋಲ್ ಮತ್ತು ಡೀಸೆಲ್ನಿಂದ ಕೇಂದ್ರ ಮತ್ತು ರಾಜ್ಯಗಳಿಗೆ ತೆರಿಗೆ ಮೂಲಕ ಆರು ಲಕ್ಷ ಕೋಟಿ ರೂಪಾಯಿ ಸಮುದಾಯವಾಗ್ತಿದೆ ಇದನ್ನ ಜಿಎಸ್ಟಿ ಸ್ಲ್ಯಾಬ್ನ ಗರಿಷ್ಠ ಮಟ್ಟವಾದ ಶೇಕಡಾ ಇಪ್ಪತ್ತೆಂಟರ ವ್ಯಾಪ್ತಿಗೆ ತಂದರೂ ಇಷ್ಟು ಆದಾಯ ಬರಲ್ಲ ಜೊತೆಗೆ ಪೆಟ್ರೋಲ್ ಹಾಗೂ ಡೀಸೆಲ್ಗೆ ಜಿಎಸ್ಟಿ ಅನ್ವಯಿಸಿದರೆ ರಾಜ್ಯಗಳು ಹಣಕಾಸು ವಿಷಯದಲ್ಲಿ ಈಗಿರುವ ಸೀಮಿತ ಸ್ವಾತಂತ್ರ್ಯವನ್ನು ಕೂಡ ಕಳೆದುಕೊಳ್ತವೆ ಇದರಿಂದ ಕೇಂದ್ರ ಹಾಗೂ ರಾಜ್ಯಗಳ ನಡುವಿನ ಸಂಬಂಧ ಮತ್ತಷ್ಟು ಹದಗೆಡುವ ಸಾಧ್ಯತೆ ಖಂಡಿತ ಇದೆ ವಾಹನ ಸವಾರರಿಂದ ಈಗ ಎಷ್ಟು ತೆರಿಗೆ ಪಾವತಿ ಜಿಎಸ್ಟಿ ಬಂದ್ರೆ ಪೆಟ್ರೋಲ್ ಡೀಸೆಲ್ ದರ ಎಷ್ಟಾಗುತ್ತೆ ಓಕೆ ಇದೆಲ್ಲ ಆದ್ಮೇಲೆ ಪೆಟ್ರೋಲ್ ಹಾಗೂ ಡೀಸೆಲ್ ದರ ಸಾಮಾನ್ಯವಾಗಿ ಎಷ್ಟಿರುತ್ತೆ ಅದಕ್ಕೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಆಗ್ತಿರೋ ತೆರಿಗೆ ಎಷ್ಟು ಜಿ ಎಸ್ ಟಿಯ ಗರಿಷ್ಠ ಅಂದರೆ ಶೇಕಡಾ ಇಪ್ಪತ್ತೆಂಟರ ಸ್ಲ್ಯಾಬ್ಗೆ ಪೆಟ್ರೋಲ್ ಹಾಗೂ ಡೀಸೆಲನ್ನು ತಂದರೆ ಆಗ ಡೀಸೆಲ್ ಮತ್ತು ಪೆಟ್ರೋಲ್ ರೇಟ್ ಎಷ್ಟಾಗುತ್ತದೆ ಎಂಬುದನ್ನು ಡೀಟೇಲ್ ಆಗಿ ಇಲ್ಲಿ ನೋಡೋಣ ಬನ್ನಿ ಸದ್ಯ ನಮ್ಮ ಕರ್ನಾಟಕದಲ್ಲಿ ಪೆಟ್ರೋಲ್ ಬೆಲೆ ನೂರು ರೂಪಾಯಿ ಡೀಸೆಲ್ ಬೆಲೆ ಎಂಬತ್ತೈದು ಪಾಯಿಂಟ್ ಒಂಬತ್ತು ಮೂರು ರೂಪಾಯಿ ಇದೆ ಟ್ಯಾಕ್ಸ್ ಎಲ್ಲ ಸೇರಿ ನಾನು ಹೇಳ್ತಿರೋದು ಇದನ್ನು ಇದರಲ್ಲಿ ಕೇಂದ್ರ ಹಾಗೂ ರಾಜ್ಯದ ಟ್ಯಾಕ್ಸೇ ಶೇಕಡ ಐವತ್ತೈದರಷ್ಟು ಹಬ್ಬ ಅನ್ಬೇಡಿ ನಾನು ಹೇಳ್ತಿರೋದು ನಿಜ ಮೊದಲು ಕಚ್ಚಾ ತೈಲದ ಬೇಸ್ ಪ್ರೈಸ್ ಅಂದ್ರೆ ಮೂಲ ದರ ಮೇಲೆ ಅಬಕಾರಿ ತೆರಿಗೆ ಅದಾದಮೇಲೆ ಡೀಲರ್ ಗಳ ಕಮಿಷನ್ ಹಾಗೂ ಇನ್ನಿತರ ಚಾರ್ಜಸ್ ಜೊತೆಗೆ ರಾಜ್ಯಗಳು ಹಾಕುವ ವ್ಯಾಟ್ ಎಲ್ಲಾ ಸೇರಿ ಗ್ರಾಹಕರ ಮೇಲೆ ಹಾಕಲಾಗುತ್ತೆ ಕೇಂದ್ರದ ತೆರಿಗೆ ಲೀಟರ್ ಪೆಟ್ರೋಲ್ಗೆ ಹತ್ತೊಂಬತ್ತು ಪಾಯಿಂಟ್ ಒಂಬತ್ತು ಜೀರೋ ರೂಪಾಯಿ ಇದ್ರೆ ಲೀಟರ್ ಡೀಸೆಲ್ಗೆ ಹದಿನೈದು ಪಾಯಿಂಟ್ ಎಂಟು ಜೀರೋ ರೂಪಾಯಿ ಇದೆ ಇದರ ಜೊತೆ ಕರ್ನಾಟಕ ಸರ್ಕಾರದ ತೆರಿಗೆ ನೋಡೋದಾದ್ರೆ ಪೆಟ್ರೋಲ್ಗೆ ಶೇಕಡಾ ಇಪ್ಪತ್ತೈದು ಪಾಯಿಂಟ್ ಒಂಬತ್ತೆರಡರಷ್ಟು ಡೀಸೆಲ್ಗೆ ಸೇಕಡಾ ಹದಿನಾಲ್ಕು ಪಾಯಿಂಟ್ ನಾಲ್ಕರಷ್ಟಿದೆ ಎರಡೂ ಸೇರಿದ್ರೆ ಲೀಟರ್ ಪೆಟ್ರೋಲ್ಗೆ ಅಂದಾಜು ನಲವತ್ತಾರು ರೂಪಾಯಿ ಹಾಗೂ ಲೀಟರ್ ಡೀಸೆಲ್ಗೆ ಅಂದಾಜು ಮೂವತ್ತು ರೂಪಾಯಿ ತೆರಿಗೆಯನ್ನು ವಾಹನ ಅವರು ಕಟ್ತಿದ್ದಾರೆ ಇದ್ರ ಜೊತೆ ಡೀಲರ್ ಕಮಿಷನ್ ಮತ್ತು ಚಾರ್ಜ್ ಚಾರ್ಜೆಂದು ಪೆಟ್ರೋಲ್ಗೆ ನಾಲ್ಕು ರೂಪಾಯಿ ಡೀಸೆಲ್ಗೆ ಎರಡು ಪಾಯಿಂಟ್ ಎಂಟು ಆರು ರೂಪಾಯಿ ಪಾವತಿಸಬೇಕಾಗಿದೆ ಒಂದು ವೇಳೆ ಪೆಟ್ರೋಲ್ ಮತ್ತು ಡೀಸೆಲ್ ಎಸ್ ಜಿಎಸ್ಟಿ ವ್ಯಾಪ್ತಿಗೆ ತೆಗೆದುಕೊಂಡು ಬಂದ್ರೆ ಗರಿಷ್ಠ ಮಿತಿ ಶೇಕಡ ಇಪ್ಪತ್ತೆಂಟಕ್ಕೆ ಸೇರಿಸಬಹುದಾಗಿದ್ದು ಆಗ ದರ ಶೇಕಡ ಐವತ್ತರಷ್ಟು ಇಳಿಯುವ ಸಾಧ್ಯತೆ ಇದೆ ಆಗ ಪೆಟ್ರೋಲ್ ಮತ್ತು ಡೀಸೆಲ್ ದರ ಐವತ್ತರಿಂದ ಅರವತ್ತು ರೂಪಾಯಿ ಆಸುಪಾಸಿನಲ್ಲಿ ನಿಮಗೆ ಸಿಗ್ಬೋದು ಪೆಟ್ರೋಲ್ ಡೀಸೆಲ್ ಜಿಎಸ್ಟಿ ವ್ಯಾಪ್ತಿಗೆ ತರಲು ವಿರೋಧ ಏಕೆ ಸರ್ಕಾರಕ್ಕೆ ಜನರ ಅನುಕೂಲಕ್ಕಿಂತ ಆದಾಯವೇ ಮುಖ್ಯವಾಯ್ತಾ ಜಿಎಸ್ಟಿ ವ್ಯಾಪ್ತಿಗೆ ಪೆಟ್ರೋಲ್ ಡೀಸೆಲ್ ದರ ಬಂದರೆ ರಾಜ್ಯಗಳ ಆದಾಯಕ್ಕೆ ಭಾರಿ ಹೊಡೆತ ಬೀಳಿದೆ ಎಂಬ ಕಾರಣಕ್ಕೆ ರಾಜ್ಯ ಸರ್ಕಾರಗಳು ಈ ಪರಿಕಲ್ಪನೆಯನ್ನೇ ವಿರೋಧಿಸುತ್ತವೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಹಾಗೂ ಇಪ್ಪತ್ನಾಲ್ಕರ ಆರ್ಥಿಕ ವರ್ಷದಲ್ಲಿ ಕರ್ನಾಟಕ ಸರ್ಕಾರ ಪೆಟ್ರೋಲಿಯಂ ಉತ್ಪನ್ನಗಳ ಮೇಲಿನ ತೆರಿಗೆಯಿಂದಲೇ ಸುಮಾರು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಯನ್ನು ಸಂಗ್ರಹಿಸಿದೆ ಜಿ ಎಸ್ ಟಿ ವ್ಯಾಪ್ತಿಯಲ್ಲಿ ಇಷ್ಟೊಂದು ತೆರಿಗೆ ಸಂಗ್ರಹಿಸಲು ಆಗಲ್ಲ ಎಂಬುದು ರಾಜ್ಯ ಸರ್ಕಾರಗಳ ವಾದ ಒಟ್ಟಿನಲ್ಲಿ ಪೆಟ್ರೋಲ್ ಮತ್ತು ಡೀಸೆಲನ್ನು ಜಿ ಎಸ್ ಟಿಗೆ ಸೇರಿಸಿದರೆ ಭಾರಿ ಪ್ರಮಾಣದಲ್ಲಿ ಗ್ರಾಹಕರಿಗೆ ಅನುಕೂಲ ಆಗೋದಂತೂ ಸತ್ಯ ಇದರಿಂದ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳ ಆದಾಯಕ್ಕೆ ಕೊಕ್ಕೆ ಬಿದ್ದರೂ ಕೂಡ ಬೇರೆ ಮಾರ್ಗಗಳಿಂದ ಆದಾಯವನ್ನು ಗಳಿಸುವ ಕಡೆ ಜನಪ್ರತಿನಿಧಿಗಳು ಗಮನ ಕೊಟ್ಟರೆ ವಾಹನ ಸವಾರರಿಗೆ ಭಾಳಷ್ಟು ಲಾಭ ಆಗುತ್ತೆ ಆದರೆ ಪೆಟ್ರೋಲ್ ಹಾಗೂ ಡೀಸೆಲ್ ಜಿ ಎಸ್ ಟಿ ವ್ಯಾಪ್ತಿಗೆ ಬರುತ್ತಾ ಈ ಪ್ರಶ್ನೆಗೆ ಕಾಲವೇ ಉತ್ತರಿಸಬೇಕು